ಇದೊಂದು ತುಂಬಿದ ಬ್ಯಾರಲ್ಲ, ಇದು ಖಾಲಿ ಬ್ಯಾರಲ್ಲ.
ಕೋ.
ಬ್ಯಾಡ್ ಬಿಡು ಪಾಪ, ಅದು ಸಣ್ಣ ಪಿನ್ ಐತಿ, ನಾನು ಸಿ ಪಿನ್ ಐತಿ, ಸಟ್ ಆಗಲ್ಲ.
ಹಾ, ಮನಸ್ಸಿಗೆ ಬಂದ್ರೆ ಪಲ್ವಿ ಊರು ಸೊಸೆ ಹಾಕಳ.
ಆ
ಹಾ
ಅಯ್ಯೋ ಅಕ್ಕ
ಮನಿಗೆ ಸೊಸೆ ಆದ್ರೆ ಬಾಗ್ಲಿಗೆ ಸೇರಿಡ್ತಾರ, ಊರಿಗೆ ಸೊಸೆ
ಹಾ, ಅಗಸಿ ಬಾಗ್ಲಿಗೆ
ಬೇಡ.
ಸೌಂಡ್ ಕೂಡ ಹಾಕಿದೆ, ಏನೋ ಮಾತಾಡ್ತಾಳ.
Hello hello ಅಲ್ಲ, ನಮ್ಮ ಅಕ್ಕ ತಂಗಿನೂ ಎದ್ರ ಕಮ್ಮಿದೀವಿ ಅಕ್ಕ.
Hello,
ಅಕ್ಕ ತಂಗ್ಯಾರು,
ಹಾ,
ಅವ್ರಿಗೆ ಗೊತ್ತೇ ಇಲ್ಲ.
ಅಣ್ಣ ತಮ್ಮಾರು
Tube light, tube light
ಏಯ್ ಏಯ್, ನೀ ಯಾರಿಗಾರ ಟ್ಯೂಬ್ಲೈಟ್ ಅನ್ನ, ಇತ್ತಾಗರ ಟ್ಯೂಬ್ಲೈಟ್ ಅನ್ನು, ಪೂರ ಅತ್ತಾಗರ ಟ್ಯೂಬ್ಲೈಟ್ ಅನ್ನ, ಆದ್ರೆ ಇದು ಗಡಿನಾಡ ಐತಿಲ್ಲ.
ಊರಾಗ ಉಡಾಳ ಹುಡುಗರು. ಹಾ,
ಇತ್ತಾಗೂ ಸಹ್ಯ, ಇತ್ತಾಗೂ ಸಹ್ಯ, ಎತ್ತಾಗ ಬಿದ್ರು ಟಾಸ.
ಆನಿ ಅಂತ ನಮ್ಮ ಅಕ್ಕದಳ, ಆನಿ ಅಂತ ನಮ್ಮ ಅಕ್ಕದಳ, ನಾವ್ ಯಾಕೆ ಎದ್ರೊಬ್ರಿ?
ಅಂಜಲ್ಲ ಆವಿ.
ಏ ಆನಿ ಅಂತ ನಿಮ್ಮ ಅಕ್ಕಿದ್ರ ಆನಿ ಪಳಗುಸು ಮಾವುತ್ರದ್ರ ನಮ್ಮ ಊರಾಗ.
ಏನೇ ಹೇಳ ನಮ್ಮ ಅಕ್ಕನ ಹಿಂದೆ ನೀವೆಲ್ರು. ಹಾ,
ಅಲ್ಲವ ನಿಮ್ಮ ಅಕ್ಕ ನೋಡ, ಅಲ್ಲ ಅಲ್ಲಿ ಕಾಣತ್ ನೋಡು, ಅಲ್ಲಿ ಕಾಣತ್ ನೋಡ್ರಿ.
ಆವಿ ಓಯ್
ಆ ಬಿಲ್ಡಿಂಗ್ ಮ್ಯಾಗಿಟ್ರೆ 2000 ಲೀಟರ್ ಸಿಂಟ್ಯಾಕ್ಸ್ ಆಗ್ಯಾಳ.
ಬರೇ ಒಂದೇ ಪಟ್ನಾಗ ಎತ್ತಾಳ ನಿಮ್ಮನ್ನೆಲ್ಲ.
ಎತ್ತಣ್ಣ
ಅವಿ ಎತ್ತದ್ ಬೇಡ ಪಾಪ, ಅಭಿಮಾನಿಗಳು ಭಾಳ ಮಂದಿ ಎತ್ತಾರ, ಊದಿದ್ರ ಹಾರೊಕ್ಕನ.
ಏ ಅಕ್ಕ, ಆ ಊದಿದ್ರ ಹಾರೋತಿ.
ಹಾ ಮತ್ತೆ
ಸುಮ್ನೆ ನಮ್ಮ ಅಕ್ಕ ಕೆಡ್ಕಕ್ ಹೋಗ್ಬೇಡ್ರಿ. ಮೊನ್ನೆ ಅಕ್ಕ ಮಿಸ್ ಇಂಡಿಯಾ ಸೆಲೆಕ್ಟ್ ಆಗಿ ನೀನು.
ನೋಡಲ್ಲಿ ಎರಡ್ರೊಳಗೆ ಯಾವ್ದು ತಗೋಲಿ ಅಂತ ಚಿಂತೆ ಆಗದ ನಾವು.
ಇವ್ರ ಯಾರು ಅಲ್ಲಿ ಮುಂದದ ನೋಡ, ಅವ್ರನ್ನೇನ್ ಮಾಡ್ತೆ ಕೊಡಿ.
ಅಲ್ಲಿ ಅದಾನು ನಿಮ್ಮ ಹುಡುಗ. ಆ
ಓಕೆ, ಈಗ ಅಕ್ಕ ತಂಗಿಯರು ಕೂಡಿ ಒಂದು ಹಾಡು ಆಡ್ತಾರ. ಈ ಹಾಡು ಮನಸ್ಸಿಗೆ ಬಂದ್ರೆ ಪಲ್ವಿ ಊರು ಸೊಸೆ ಹಾಕಳ.
ನಿಮ್ಮ ಹುಡುಗ ಆ
ಹಾ
ಅಯ್ಯೋ ಅಕ್ಕ
ಮನಿಗೆ ಸೊಸೆ ಆದ್ರೆ ಬಾಗ್ಲಿಗೆ ಸೇರಿಡ್ತಾರ, ಊರಿಗೆ ಸೊಸೆ
ಹಾ, ಅಗಸಿ ಬಾಗ್ಲಿಗೆ
ಬೇಡ ಅಕ್ಕ, ಬೇಡ
ಅಕ್ಕ ಬೇಡ.
ಅಕ್ಕ, ಬೇಡ.
ಅಲ್ಲ
ಮೊನ್ನೆ ನಿನಗ
ನಾನು ಅದನ್ನ ಹೇಳಿನಿ, ನಾನು ಅದನ್ನ ಹೇಳಿನಿ, ಅಕ್ಕ ಬೇಡ, ತಂಗಿ ಬೇಕು.
ಅವಿ ಬೇಡ ಮೊನ್ನೆ.
ಏ ಇಲ್ಲ, ಅಯ್ಯ ನೀ ಹಾರ್ಲಾತೀಯ.
ಯಪ್ಪ ನೀ ಅಲ್ಲ, ನೀ ಖುಷಿ ಒಳಗೆ ನಿಗರ್ಕೊಂಡಿ.
ಅವಂಗ ಫುಲ್ ಖುಷಿ ಅವಂಗ. ಏಯ್ ಬಾ, ಜೀವನದಾಗ ಎಂತೆಂತ ನೋಡಿದ್ರೆ ಏನೋ ಅನ್ಸಿಲ್ಲ ಈ ಹುಲಿಗಳಿಗೆ, ಇನ್ನು ನೀ ಆ ಲೆಕ್ಕ.
ಹಾ
ಏ ಹೌದಿಲ್ಲ ಅಣ್ಣ? ಏ
ಆಯ್ ಅಯ್ಯೋ ಅಯ್ಯೋ ಬ್ಯಾಡ ಬಿಡು,
ನಮ್ಮ ಅಕ್ಕಗ ಪಡಿಬೇಕಂದ್ರ ಪುಣ್ಯ ಮಾಡಿರ್ಬೇಕು, ಏಳೇಳು ಜನ್ಮ ಪುಣ್ಯ ಮಾಡಿರ್ಬೇಕು.
ಅವಿ ಬ್ಯಾಡ ಬಿಡು ಪಾಪ, ಅದು ಸಣ್ಣ ಪಿನ್ ಐತಿ, ನಾನು ಸಿ ಪಿನ್ ಐತಿ, ಸಟ್ ಆಗಲ್ಲ, ಸಟ್ ಆಗಲ್ಲ.
ಹಾ ವೀರಣ್ಣ ಸೀತ
ಹಾ ಓಕೆ.
ಆ ಇರ್ಲಿ,
ಫೋನ್ ಬೇ
ಬರ್ಲೆ ನನ್ ಮಕ್ಕನ್ ಫೇವ್ರೆಟ್ ಸಾಂಗ್.
ಹಂಗ
ಸೂಪರ್.
ಆ ಸ್ವಲ್ಪ ಚಪ್ಪಳ ತೊಡ್ರಿ.
ಆದ್ರೆ ನಾನು ಅಣ್ಣ ನನಗೊಂದು ಕ್ಲಾರಿಟಿ ಆಗಿಲ್ಲ,
ಹಂಗ
ಏನದು?
ಯಾಕೋ ಕಮ್ಮಿ ಮಾಡು ಕಾಕ.
ಹಾ ಮಾಡ. ಏಯ್ ಕೈ ಕೆಲಸ, ಕೈ ಕೆಲಸ ಕೊಡು.
ನೀವು ಮೊಬೈಲ್ನಾಗ ವಿಡಿಯೋ ಮಾಡಿದ್ರಿ ಲಕ್ಷ್ಮೀದ. ಏ ತಡಿ, ನಾ ಹೇಳೋದು ಪೂರ ಕೇಳಿಲ್ಲ.
ಕೈ ಹಾ
ನಿಮ್ಮ ಮಾವ ನಿಂದು ವಿಡಿಯೋ ಮಾಡ್ಯಾನ ಮೊಬೈಲ್ನಾಗ, ಅದ್ರೊಳಗೆ ನೀ ಹೆಂಗೆ ಬಂದೆ ಅಂತ ನೋಡ್ಬೇಕು ನಾ.
ಮಾಡ್ಯಾನ.
ಎಷ್ಟು ಕ್ಯೂಟ್ ಆಗಿ ಬಂದಿ ಅಕ್ಕ.
ಏಕ್ ಬಾರ್ ದೇಖೆ, ಏಕ್ ಬಾರ್ ದೇಖೆಂಗೆ.
ಆ ಎಂತ ಮೊನ್ನೆನೆ ಬಾಡಿ ಬಿಲ್ಡರ್ ಪಿಳ್ಳಾಗ್ಯಾರ ನಿನ್ ನೋಡಿ, ಇನ್ನ ಅದೇ ಎಟ್ರದ.
ಆ ಏಕ್ ಬಾರ್ ದೇಖೆಂಗೆ.
ಹಾ ಓಕೆ, ನಮ್ಮ ತಂಡದ ಗಾಯಕಿ ರಾಕ್ಷರ್ ಜ್ಯೋತಿ ಅವ್ರು ಬಂದಾರ, ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ.
ಆ ನಮ್ಮ ತಂಗಿ, ನಮ್ಮ ತಂಗಿ ಬಂದ್ಲು, ಕೂಗೊಡಿರಿ, ಬಾಯ್ ಮಾಡ್ರಿ, ಚೀರಾಡ್ರಿ. ಆ ನಮ್ಮ ತಂಗಿ ಇವತ್ತು ಲಗುನ ಬಂದ್ಲು, ಚೀರಾಡ್ರಿ, ಬಾಯ್ ಮಾಡ್ರಿ. ಆ ಅವಿ ಅವಿ.
ಓಕೆ, ಈಗ ಒಂದು ಕಳೆ ಬಂತು ನಮ್ಮ ಕಲಾ ತಂಡಕ್ಕ.
ಹಾ.
ಈಗ ರಾಕ್ಷರ್ ಜ್ಯೋತಿ ಅವರ ಕಂಠ ಸಿರಿಲಿ ಒಂದು ಗೀತೆ ತೆಗೆದುಕೊಂಡು ಬಂದ್ಬಿಡೋಣ, ತಡ ಮಾಡೋದು ಬೇಡ. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಬಾ ಬೇ, ಇಟ್ಟೋತನ ನಾವ ಕಡದೆ.
ಅವ್ವ. ಮೈಲಾರಿ, ನಾವು ನಾಲ್ಕು ಮಂದಿ ಇದೀವಿ ಇವತ್ತು. ಸಣ್ಣ ತಂಗಿನೂ ಬಂದ.
ನಾಲ್ಕು ಮಂದಿರ ಇರ್ರಿ, ಎಂಟು ಮಂದಿರ ಇರ್ರಿ, ಕುರಿ ಎಷ್ಟು ಅದ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಅದ್ರೊಳಗೆ ಎಷ್ಟು ಟಗರ್ ಅದ ಅನ್ನೋದು ಇಂಪಾರ್ಟೆಂಟ್ ಆಕೈತಿ.
ಆ ಟೆಗರಿಗೆ ಸುಂದ ಮಾಡೋರು ನಾವ.
ಏನು ಸುಂದ ಮಾಡ್ತಿ? ಮಹಾರಾಷ್ಟ್ರದಾಗ ಒಮ್ಮೆ ಗೊತ್ತಂದ್ರೆ ಸೀದಾ ಅಲ್ಲಿ ಹೋಗ್ಬಿಡ್ತೀವಿ ಊರಾಗ ನೀ.
ಬಾ ತಂಗಿ, ಅನ್ಸದ್ ಬೇಡ ಒಟ್ಟ.
ಬರ್ರಿ, ಮುಂದೆ ಬರ್ರಿ.
ಬಾ. ಹಾ ಬಾವಿ, ನೀನು ಬಾ.
ಒಂದ್ ತೊಂದ್ರ ಒಂದು ಪ್ರೀ ನೋಡ್ರಿ. ಹಾ, ವೀರು ಜಮಖಂಡಿಗೆ.
ಆಯ್. ಆ ರಾಕ್ಸ್ಟಾರ್ ಜ್ಯೋತಿಗೆ. ಹೇ, ಎಷ್ಟು ಮಿಂಡ್ರಿ ಅದಾವ ಅಯ್ಯೋ. ನಿಮ್ಮ ಲವರ್ ಮೇಲೆ ಆಣಿ.
ಅಣ್ಣ ಒಟ್ಟ ಯಾರ ಕೇಳಿಬಿಡ್ರಿ, ಆ ಲವರ್ ಮ್ಯಾಗ ಆನೆ ಹಾಕ್ಲಿ.
ಏ
ಅವ್ರ ಇದ್ದೆ ನಮಗೆ ಸುಖ ಆಗಿಲ್ಲಪ್ಪ, ಸತ್ರ ಸಾಯಿಲ್ಲ ಅವ್ರು. ಅವ್ರ ಸಂಬಂಧ ಬರೀ ಊರ ಬಡ್ಸೋಣದಾಗ್ಯಾವ ನಮ್ಮ ಜೀವನ ಹಿರಿಯರ್ ಕೂಡ.
ಎಷ್ಟು ಅಲ್ಲ ನೋಡಿ, ನಾವಿದ್ದಲ್ಲೇ ಜೀವನ ರೂಪಿಸ್ಕೊಂಡ್ರಿ ನೋಡಿ.
ಯಾರು ಹೇಳ್ಯಾರ?
ಒಳ್ಳೊಳ್ಳೆ ಬಟ್ಟೆ ಹಾಕು. ಗಾಬರಿನಾಗ ಏನವ ಯಾಕೋ ಮಾಸ್ತರ?
ಅವ ಏನಂತನ ಗೊತ್ತನ ಅಣ್ಣ?
ಈ ಸೈಜ್ ಸಿಗುದಿಲ್ಲ, ಗಾಡಿ ಹೆಂಗೆ ಸಿಗ್ತಿ?
ಅವೇನಂತ ಗೊತ್ತನ ಕಾಕ?
ಹಾ.
ಎಂತೆಂತ ಗಾಡಿ ನೋಡಿ ನೀ ಅಲ್ಲಿ ಹಾಕತ್ತ ನಾನು.
ಹಾ ಓಕೆ.
ಓಕೆ, ಈಗ ರಾಕ್ಷರ್ ಜ್ಯೋತಿ ಅವರ ಕಂಠ ಸಿರಿಲಿ ಒಂದು ಸೊಗಸಾದ ಗೀತೆ. ಸೌಂಡ್.
ಸೌಂಡ್ ಅದ್ರ ಜೋಡಿ ನೀನ.
ಎಲ್ಲರಿಗೂ ನಮಸ್ಕಾರ ರೀ.
ಅವಿ, ನಾ ಮಾಡೀನಿ, ನೀ ಮಾಡಬೇಡ.
ಏನು?
ನಮಸ್ಕಾರ.
ಸಾಹೇಬ್ಗೌಡ್ರು.
ಸಾಹೇಬ್ಗೌಡ್ರು, ಸಾಹೇಬ್ಗೌಡ್ರು.
ಸಾಹೇಬ್ಗೌಡ್ರು 5 ರೂಪಾಯಿ ಕೊಟ್ರ.
ಹಾಯ್.
ಚಕ್ಕರ್ ನಿಂಗು ಮಾಮ ನಿಮ್ ಕಲೆ ಮೆಚ್ಚ.
ಗೌಡಪ್ಪ ಗೌಡಪ್ಪ ಗೌಡ ಮುಳ್ಳ, ಗೌಡಪ್ಪ ಗೌಡ ಮುಳ್ಳ ಅವರು ಕೂಡ 101 ರೂಪಾಯಿ
ಅಯ್ಯೋ, ಇವರು ಆಯಾರು ಕೊಡಕ ಈ ನಮನೆ
ಆಯರ್ ಕೊಡಕ್ಕಲ್ಲ ಮಾಮ ಅನಿಸ್ಕೊಂಡು.
ಕಾಣಿಕೆ ಕೊಟ್ರ. ತುಂಬಾ ತುಂಬಾ ಧನ್ಯವಾದ.
ಅಂದ್ರೆ ನಿನ್ನೆ ಫೋನ್ ಪೇ ಮಾಡ್ತಿದ್ನಲ್ಲೋ ಮಾರಾಯಣ. ಸುಳ್ಳ ಈ ನಮ್ಮನೆ ಗುದ್ದಾಡ್ತಾರೆ ಇವ್ರು.
ಆಯ್, 105 ಕೊಟ್ಟಾರ ಅವ್ರು, 5 ರೂಪಾಯಿ ಅಲ್ಲ.
ಸರ್, ಇದು 100 ರೂಪಾಯಿದಾಗ ಬರೋದಿಲ್ರಿ ಇವ್ರು.
ಹಾ.
ಇಟ್ಟ ಅನ್ನಿ ಇಟ್ಟ ಅಂದ್ರೆ ನಮ್ಮ ರಮೇಶ್ ದಿನ ಕೊಡ್ತಾನೆ ಹಿಂಗ.
ಹಾ, ಯಾರಿಗೆ?
5 ರೂಪಾಯಿ ನಿಂಗ ಸಾಹೇಬ್ಗೌಡ್ರು ಕೊಟ್ರ.
ಹಾ.
ಹಾ, ಸಾಹೇಬ್ ಗೌಡ್ರಿಗೆ 5 ರೂಪಾಯಿ ಕೊಡ್ಬೇಕು.
ನೀ ಹಾ.
ಚಿಲ್ರ ನಿನಗೆ 100, ಅವ್ರಿಗೆ 5 ರೂಪಾಯಿನ?
100 ರೂಪಾಯಿ ನನಗೆ. ಎಸ್.
ದೋಸ್ತ.
ಅಂದ್ರೆ ನೀ ದೊಡ್ಡಕ್ಕಿದೆಯಲ್ಲ,
ಏ, ಎದಕ್ಕೆ ಕೊಟ್ಟಿಗೆ ಯಾಕ?
ಆದ್ರೂ ಬೆಂಕಿ ಗೌಡ್ರಿ ನೀವು. ಅಲ್ಲ, ಮನ್ಯಾಗ ಚಿಗೋ ಬಂದಿಲ್ಲನ?
ಹಾ.
ಅದಾರ
ಸಿಗವ ಅದೇ ಅಂಬೆ.
ಎಲ್ಲ ಏಯ್,
ಏ, ಇವತ್ತೊಂದಿವ್ಸ ಪರ್ಮಿಷನ್ ಕೊಟ್ರ ಅವ್ರು.
ಏನು ಪುಣ್ಯ ಮಾಡಿ ಯವ್ವಾನಿ.
ಇವತ್ತ ಪರ್ಮಿಷನ್ ಕೊಟ್ಟಾಳ ನಮ್ಮ ತಂಗಿ.
ಆ ಆ
ಹಾ, ನಾವ್ ಅಕ್ಕ ತಂಗಿ.
ವರ್ಷದಾಗ ಒಂದಿನ ಒಟ್ಟು ಪರ್ಮಿಷನ್.
ಆ.
ಏನಾರ ಮಾಡ.
ಏಯ್! ಏಯ್! ಇಲ್ಲ ಇಲ್ಲ, ಹಾ ಓಕೆ.
ಹಾ, ಎತ್ತಣ್ಣ.
ಹಾ, ನಿಂಗು ಮಾಮ ದೇವ್ರಿಪ್ಪರ್ಗಿ. ನಮ್ಮ ತಂಗಿಗೆ 50 ರೂಪಾಯಿ, ನನಗೆ 50 ರೂಪಾಯಿ. ಅವಿತು ಮಾಮನ್. ಆ ಆ ಬಾ ಪಾಪ ತಗೋವಿ, thanks ಅನ್ನು.
ಆ.
ಓಕೆ, ತುಂಬಾ thanks.
Thank you so much, thank you.
ಮತ್ತೆ ಇನ್ನೊಂದ್ಸಲಕ್ಕೆ 200 ರೂಪಾಯಿ ಬರ್ಬೇಕಿಲ್ಲ.
ಅಪ್ಪ.
ಹಾ ಓಕೆ ಅಪ್ಪ.
ಹಾ, ಅಕ್ಕ, ನಮ್ಮಿಬ್ಬರಿಗೆ ಇವ ಅಪ್ಪ.
ಓಕೆ. ಹಲೋ.
ಏ ವರ್ಷ ಒಂದ್ ನಿಮಿಷ. ಕಮಿಟಿಯವರ ಅಪೇಕ್ಷೆ ಮೇರೆಗೆ ತಾಯಂದ್ರಿಗೋಸ್ಕರ.